ಕಾರ್ಯಕರ್ತರು, ನಮ್ಮೆಲ್ಲ ಲೀಡರ್ಸು, ಪ್ರತಿ ವಿಧಾನಸಭಾ ಕ್ಷೇತ್ರದಲ್ಲಿರುವಂಥ ಲೀಡರ್ಸು ಎಲ್ಲರೂ ಸಹಿತ ಅಲ್ಲಿ ಸಾರ್ವಜನಿಕರಿಗೆ, ನಮ್ಮ ಅಭಿಮಾನಿಗಳಿಗೆ ಮತ್ತು ಯಾರು ಇಲ್ಲಿ ಬರ್ಬೇಕಂತಾರೆ ಎಲ್ಲರಿಗೂ ಅದೇ ರೀತಿ ರಿಕ್ವೆಸ್ಟ್ ಮಾಡ್ತಾರೆ. ಒಂಬತ್ತು ಗಂಟೆಗೆ ಎಲ್ಲರೂ ಇಲ್ಲಿ ಇರಬೇಕು ಅನ್ನುವಂಥದ್ದು. ಅದಕ್ಕೆ ನಾನು ಬೆಳಗಾವಿಯ ಜಿಲ್ಲೆಯ ಜನತೆಗೆ ನಾನು ವಿನಂತಿ ಮಾಡ್ತಾ ಇದ್ದೀನಿ, ದಯವಿಟ್ಟು ಒಂಬತ್ತು ಗಂಟೆಗೆ ಈ ಒಂದು ಯಡಿಯೂರಪ್ಪ ಮಾರ್ಗದ ಈ ಒಂದು ಮಾಲಿನಿ ಸಿಟಿ ಇದೆಯಲ್ಲ, ಈ ಮೈದಾನದಲ್ಲಿ ದಯವಿಟ್ಟು ಬೆಳಿಗ್ಗೆ ಒಂಬತ್ತು ಗಂಟೆಗೆ ಬನ್ನಿ. ನರೇಂದ್ರ ಮೋದಿಯವರ ಕಾರ್ಯಕ್ರಮದಲ್ಲಿ ಅಲ್ಲಿ ಬಂದು ಆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಮತ್ತು ನರೇಂದ್ರ ಮೋದಿ ಹೆಚ್ಚಿನ ಶಕ್ತಿ ಕೊಡಬೇಕು ಅನ್ನುವಂಥ ವಿನಂತಿಯನ್ನ ನಾನು ಅವ್ರು ಮಾಡ್ತಿದ್ದೇನೆ. ರೋಡ್ ಶೋ ರೋಡ್ ಶೋ ಏನಿಲ್ಲ, ರೋಡ್ ಶೋ ಏನಿಲ್ಲ. ಮತ್ತು ನಮ್ಮ ರಾಜ್ಯದ ನಾಯಕರು ಅವರು ಎಲ್ಲ ಬರ್ತಾರೆ, ಯಡಿಯೂರಪ್ಪನವರು ಮತ್ತು ವಿಜೇಂದ್ರ ಎಲ್ಲರೂ ಅವರು ಬರ್ತಾರೆ ಮತ್ತು ಉಳಿದ ಎಲ್ಲ ನಾಯಕರು ಇರ್ತಾರೆ ಮತ್ತು ಜಿಲ್ಲೆಯ ಎಲ್ಲ ಶಾಸಕರು, ಮಾಜಿ ಶಾಸಕರು ಎಲ್ಲರೂ ಸಹಿತ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ನೋಡಿ, ಸಹಸ್ರಾರು ಸಂಖ್ಯೆಯಲ್ಲಿ ಬರಬೇಕು ಅನ್ನುವಂಥದ್ದು ನಾವು ಕರೆ ಮಾಡಿದ್ದೇವೆ. ಸಹಸ್ರಾರು ಸಂಖ್ಯೆಯಲ್ಲಿ ಜನ ಬರ್ತಾರೆ. ಬಹಳ ಒಂದು ದೊಡ್ಡದಾದಂಥ ಕಾರ್ಯಕ್ರಮ ಆಗ್ತದೆ. ಆ ರೀತಿಯಾದಂಥ ಕಾರ್ಯಕ್ರಮ ಅಂದಾಜು ಎಷ್ಟು ಅಂತ ನಾವು ಲೆಕ್ಕ ಮಾಡಿಲ್ಲ. ಸಹಸ್ರಾರು ಸಂಖ್ಯೆಯಲ್ಲಿ ಇವತ್ತು ಸಾರ್ವಜನಿಕರು ಬಂದು ಈ ಕಾರ್ಯಕ್ರಮ ಯಶಸ್ವಿ. ಚಿಕ್ಕೋಡಿ ಲೋಕಸಭಾ ಕ್ಷೇತ್ರ ಮತ್ತು ಬೆಳಗಾವಿ ಲೋಕಸಭಾ ಕ್ಷೇತ್ರ ಎರಡೂ ಕ್ಷೇತ್ರಗಳನ್ನು ಹಿಡ್ಕೊಂಡು ಇಲ್ಲಿ ಸಾರ್ವಜನಿಕ ಪ್ರಚಾರ ಸಭೆ ನಡೀತದೆ. ನರೇಂದ್ರ ಮೋದಿಜಿಯವರು ಅದಕ್ಕೆ ಅಡ್ರೆಸ್ ಮಾಡ್ತಾರೆ. ಇಲ್ಲಿ ಬೆಳಗಾವಿ ನಗರ ಪ್ರದೇಶ ಮತ್ತು ಅಕ್ಕಪಕ್ಕದಲ್ಲಿರುವಂತಹ ಗ್ರಾಮೀಣ ವಿಧಾನಸಭಾ ಕ್ಷೇತ್ರ ಹೆಚ್ಚು ಕಾನ್ಸಂಟ್ರೇಷನ್ ಮಾಡಿವಿ ಮತ್ತು ಚಿಕ್ಕೋಡಿಗೆ ಸಂಬಂಧಪಟ್ಟಂತ ಯಾವ ಹತ್ತಿರದಲ್ಲಿರುವಂತಹ ವಿಧಾನಸಭಾ ಕ್ಷೇತ್ರ ಅಲ್ಲ, ಅಲ್ಲಿಂದ ಹೆಚ್ಚಿನ ರೀತಿಯಿಂದ ಅಭಿಮಾನಿಗಳು ಬರುವಂತ ಸಾಧ್ಯತೆ ಇದೆ. ಹೀಗಾಗಿ ಮತ್ತು ಓವರಾಲ್ ಇಡೀ ವಿಧಾನಸಭಾ, ಇಡೀ ಲೋಕಸಭಾ ಕ್ಷೇತ್ರ, ಪ್ರತಿಯೊಂದು ವಿಧಾನಸಭಾ ಕ್ಷೇತ್ರದಿಂದಲೂ ಅಲ್ಲಿಂದಲೂ ಪ್ರಮುಖರು ಎಲ್ಲರೂ ಬರಬೇಕು ಅನ್ನುವಂಥದ್ದು ಕರೆ ಕೊಟ್ಟಿದ್ದೇವೆ. ಎಲ್ಲಾ ವಿಧಾನಸಭಾ ಕ್ಷೇತ್ರದಿಂದಲೂ ಜನ ಬರ್ತಾರೆ, ಅಭಿಮಾನಿಗಳು ಬರ್ತಾರೆ.
ಒಂಬತ್ತು ಒಂಬತ್ತು ಗಂಟೆಗೆ ಬೆಳಿಗ್ಗೆ ಬರುದು ಒಂದು ದೊಡ್ಡ ಚಾಲೆಂಜ್. ಅದು ಹೆಂಗ ಯಾವ ರೀತಿಯಾಗಿ ಅದನ್ನ
ನೋಡ್ರಿ, ಇದು ಯಾವಾಗಲೂ ರಾಜಕಾರಣದಲ್ಲಿ ಒಂದು ಚಾಲೆಂಜ್ ಅಂತ ಇರಬೇಕು. ಹೀಗಾಗಿ ಆ ಚಾಲೆಂಜ್ ತಗೊಂಡ ನಾವೆಲ್ಲ ಬಂದಿದ್ದೇವೆ ಮುಂದೆ. ಅದಕ್ಕೆ ಇವತ್ತು ನೋಡ್ರಿ, ಅವತ್ತು ರವಿವಾರ ಇದೆ, ರವಿವಾರ ಇದೆ ಮತ್ತು ಜನರಲ್ಲಿ ಉತ್ಸುಕತೆ. ನಾವು ಎಲ್ಲೆಲ್ಲಿ ನಿನ್ನೆ ಮೊನ್ನೆ ಪ್ರವಾಸ ಮಾಡಿದ್ದೇವೆ, ಎಲ್ಲೆಲ್ಲಿ ಹೋಗಿ ಅಡ್ರೆಸ್ ಮಾಡಿದ್ದೇವೆ ನರೇಂದ್ರ ಮೋದಿ ಕಾರ್ಯಕ್ರಮದ ಬಗ್ಗೆ. ನಾವು ಈಗ ಬೆಳಿಗ್ಗೆ ಚಾಪೆ ಚರ್ಚೆ ಕಾರ್ಯಕ್ರಮ ಹೋಗಿದ್ದೆ, ಬೆಳಿಗ್ಗೆ ನಿನ್ನೆ ಹೋಗಿದ್ದೆ. ಅಲ್ಲಿ ಅದನ್ನು ಹೇಳಿದಾಗ ಇಲ್ರಿ ನಾವು ಕರೆಕ್ಟ್ ಒಂಬತ್ತು ಬರ್ತೀವಿ ಅಂತ ಹೇಳಿ ಜನರಲ್ಲಿ ಮನಸ್ಸಿನಲ್ಲಿದೆ, ಮೋದಿಜಿಯವರು ನೋಡಬೇಕು, ಅವ್ರ ಭಾಷಣ ಕೇಳಬೇಕು ಅನ್ನುವಂಥ ಉತ್ಸುಕತೆ ಇದೆ. ಆ ಹಿನ್ನೆಲೆಯಲ್ಲಿ ಒಂಬತ್ತು ಗಂಟೆಗೆ ಬಂದೇ ಬರ್ತಾರೆ ಅನ್ನುವಂಥ ವಿಶ್ವಾಸ ನನಗಿದೆ. ಮತ್ತು ಆ ರೀತಿ ಜನರಲ್ಲಿ ಆಸಕ್ತಿ ಇದ್ದಾಗ ಜನ, ಇವತ್ತು ನಾವು ಮನ್ಯಾಗ ಲಗ್ನ ಮುಂಜು ಇದ್ರ ಲಗ್ನ ಆರೈಕೆ ಅಂತೆಲ್ಲ ಕೆಲಸ ಮಾಡ್ತೀವಲ್ಲ, ಹಂಗೆ ಇದು ಒಂದು ಇದೊಂದು ಮದುವೆ ಕಾರ್ಯ ಮನೆ.
ಜನ ಚಾಲೆಂಜ್ ತಗೋಬೇಕಲ್ಲ
ಇಲ್ಲ, ಈ ಜನರು ಚಾಲೆಂಜ್ ತಗೊಂಡಾರ
ದನ ಕರುಗಳು ಮೇವು ಮೆಣಸೆಲ್ಲ ಮಾಡಿ
ಎಲ್ಲ. ಇದೊಂದು ಇದೊಂದು ಒಂದು ದಿವಸ ಒಂದು ದಿವಸ ಇದು ಚಾಲೆಂಜ್ ತಗೊಂಡು ಅದನ್ನೆಲ್ಲ ತಮ್ಮ ಕೆಲಸ ಎಲ್ಲ ಬದಿಗೊತ್ತಿ ಅವ್ರು ಬೆಳಿಗ್ಗೆನೆ ತಯಾರಾಗಿ ಬರ್ತಾರೆ. ಇಲ್ಲಿ ನಗರದಲ್ಲಿ ಏನು ಸಮಸ್ಯೆ ಇಲ್ಲ, ಬೇಗನೆ ಬರ್ಬೋದು. ಇನ್ನು ಗ್ರಾಮೀಣ ಭಾಗದಿಂದ ಬರುವಂತವ್ರಿಗೆ ಸ್ವಲ್ಪ ತೊಂದರೆ ಆಗ್ಬೋದು. ಆದ್ರೂ ಅದು ದಯವಿಟ್ಟು ಅದಕ್ಕೆ ಅದೆಲ್ಲ ತೊಂದರೆ ನಿವಾರಣೆ ಮಾಡ್ಕೊಂಡು ಬರ್ಬೇಕನ್ನುವಂತ ವಿನಂತಿ ಮಾಡಿದ್ವಿ. ಅದಕ್ಕೆ ಒಳ್ಳೆ ರೆಸ್ಪಾನ್ಸು ಸಿಗ್ತಾ ಇದೆ.
ಗಾಡಿಗಳು ಬರೋ ಮೂಮೆಂಟು ಜೊತೆಗೆ ಜನ ಬರೋ ಏನಂತ ದಾರಿ ಎರಡು ಒಂದೇ ಇದೆ.
ನೋಡಿ, ಒಂದು ನಾನು ಹೇಳ್ತೀನಿ, ಜನರು ಬಂದ್ ಅದಕ್ಕೆ ಇನ್ನೂ ಅವರು ಯಾವ ದಾರಿ ಯಾವ ದಾರಿಯಿಂದ ಬರ್ತಾರೆ ಏನನ್ನುವಂಥದ್ದು ಇನ್ನೂ ನಮ್ಮ ಮಾಹಿತಿ ಕೊಟ್ಟಿಲ್ಲ.
ಇಲ್ಲ, ಪ್ರಧಾನಿ ಬರ್ತಕ್ಕಂಥ ದಾರಿ ಜನರು ಬರ್ತಕ್ಕಂಥ ದಾರಿ ಒಂದೇ ಇರೋದ್ರ ಕ್ಲೋಸ್ ಆಗತ್ತೆ.
ಓವರಾಲ್ ನಾ ಹೇಳುವಂಥದ್ದು, ಜನರಿಗೆ ಇಲ್ಲಿ ಪ್ರವೇಶ ಮಾಡಲಿಕ್ಕೆ, ಬೇರೆ ಕಡೆಯಿಂದ ಬಂದಂಥವ್ರಿಗೆ ಇಲ್ಲಿ ಎಂಟ್ರಿ ಆಗ್ಲಿಕ್ಕೆ ಯಾವುದೇ ತೊಂದರೆ ಆಗದ ರೀತಿಯಲ್ಲಿ ನೋಡ್ತೀವಿ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಅದಕ್ಕಾಗಿ ಅದನ್ನ ಇವತ್ತು ಸಾಯಂಕಾಲವರೆಗೆ ಅದು ಗುರ್ತಾಗ್ತದೆ.
ಈಗ ಏರ್ಪೋರ್ಟ್ ಬಿಡಲ್ಲ ಸರ್ ಬಂದಿನ
ಸಿಕ್ಸ್ ಟು ಅಲ್ಲ, ಸಿಕ್ಸ್ ಟು ಟೆನ್ ಓ ಕ್ಲಾಕ್ ವರೆಗೂ ಏನು ನಿಮ್ಮ ನಾ- ನಾಯಕರದಿಂದ ಸಭೆ ಮಾಡ್ತಾರ ಯಾಕಂದ್ರೆ ಆ ಟೈಮಲ್ಲಿ ಫ್ರೀ ಇರ್ತಾರಲ್ಲ ಅವ್ರು.
ಇಲ್ಲಿ ಇಲ್ಲಿವರೆಗೆ ಯಾವುದೇ ನಾಯಕರ ಕೋರ್ ಕಮಿಟಿ ಆಗಲಿ ಮತ್ತೊಂದು ಸಭೆ ಮಾಡುವಂಥದ್ ಬಗ್ಗೆ ಮಾಹಿತಿ ಇಲ್ಲ. ಹೀಗಾಗಿ ರಾತ್ರಿ ಅವರು ಎಷ್ಟು ಲೇಟಾಗಿ ಬರ್ತಾರೋ ಲಘು ಬರ್ತಾರೋ ಅನ್ನುವಂಥದ್ದು ಇವತ್ತು ಸಾಯಂಕಾಲವರೆಗೆ ನಮಗೆ ಮಾಹಿತಿ ಸಿಗ್ತದೆ. ಆಮೇಲೆ ಬೆಳಿಗ್ಗೆ ಏನು ಪ್ರೋಗ್ರಾಮ್ ಅನ್ನುವಂಥದ್ದು ಇನ್ನೂ ನಿಗದಿಯಾಗಿಲ್ಲ. ಬಂದ ಮೇಲೆ ಎಲ್ಲ ಇಲ್ಲೇ ಲೀಡರ್ಸ್ ಇರ್ತಾರೆ. ಏನಾದರೂ ಪ್ರಮುಖರನ್ನು ಕರೆಸಿ ಮಾತಾಡೋದಾದ್ರೆ, ಮೀಟಿಂಗ್ ಮಾಡೋದಾದ್ರೆ ಬೆಳಿಗ್ಗೆನೂ ಮಾಡ್ಬೋದು. ಅದು ಇನ್ನೂ ಯಾವುದೇ ಮಾಹಿತಿ ಇಲ್ಲ,
ಯಾವ ತಂದೆ ತಾಯಿನ ಕರ್ಸ್ಬೇಕು ಅಂತೇಳಿ ಬರ್ತಾರೆ ಅಂತ ಹೇಳಿ ಡಿಸ್ಕಷನ್ ಇವತ್ತು ಅದೇನಾದ್ರು ಬಂದಿದೆ.
ಸರ್ ಈಗ
ಅದ್ರ ಬಗ್ಗೆ ನನ್ಗೆ ಯಾವುದೂ ಮಾಹಿತಿ ಇಲ್ಲ. ಮತ್ತು ನಮ್ಮ ಮುಂದೆ ಯಾರು ಅದ್ರ ಬಗ್ಗೆ ಚರ್ಚೆ ಮಾಡಿ.
ಸರ್, ಈಗ ಒಂದು ಪೆಂಡಾಲ್ ರೆಡಿ ಆಗಿದೆ ಸರ್. ಈಗ ಒಂದು ಪೆಂಡಾಲ್ ರೆಡಿ ಆಗಿದೆ, ಇನ್ನೂ ಎರಡು ಪೆಂಡಾಲ್ ಆಗ್ಬೇಕು. ಒಂದೇ ದಿನ ಬಾಕಿ ಇದೆ, ಆಗ್ತದ?
ಈಗ ನಾನು ಅಲ್ಲಿ ಇದ್ದಂತ ಕೆಲಸ ಮಾಡುವಂಥವ್ರು ಕೇಳಿದೆ ನಾನು, ಇವತ್ತು ರಾತ್ರಿವರೆಗೆ ಕಂಪ್ಲೀಟ್ ಮುಗಿಸ್ತೀವಿ ಅಂತ ಹೇಳಿದಾರೆ. ಕಂಪ್ಲೀಟ್ ಎಲ್ಲವೂ ಪೆಂಡಾಲ್ ಸರಿ ಆಗ್ತದ, ಪೂರ್ತಿ ಹ್ಯಾಂಡ್ ಓವರ್ ಮಾಡ್ತೀವಿ ಅಂತಂದ. ನಾಳೆ ಬೆಳಿಗ್ಗೆ ಎಷ್ಟೊತ್ತಿದ್ರು ಕ್ಲಿಯರ್ ಆಗ್ತದೆ ಪೆಂಡಾಲ್.
ಕ್ಷೇತ್ರದಲ್ಲಿ ವಾತಾವರಣ ಯಾವ ತರ ಇದೆ ಈಗ?
ಸನ್ಮಾನ್ಯ ಯಡಿಯೂರಪ್ಪನವರು ಬರ್ತಾರೆ ಈ ಕಾರ್ಯಕ್ರಮಕ್ಕೆ. ಅದಕ್ಕೆ ಮತ್ತೆ ಇನ್ನೂ ಜೆ ಡಿ ಎಸ್ ನಾಯಕರು ಬರುವಂತ ಸಾಧ್ಯತೆ ಬರ್ತಾರ, ಮಾನ್ಯ ದೇವೇಗೌಡರು ಬರ್ತಾರೆ. ಹೀಗಾಗಿ ಇದೊಂದು ಬಹಳ ಒಂದು ಐತಿಹಾಸಿಕವಾದಂತ ಈ ಒಂದು ಸಭೆ ಆಗ್ತದೆ. ಡೆಫಿನೆಟ್ಲಿ ಬೆಳಗಾವಿ ಹಿಸ್ಟ್ರಿಯಲ್ಲಿ ಬಹಳ ಒಂದು ಐತಿಹಾಸಿಕವಾದಂತ ಸಭೆ ಇದೆ.
ಸರ್, ಕ್ಷೇತ್ರ ವಾತಾವರಣ ಯಾವ ತರ ಇದೆ ಸರ್? ಈಗ CONGRESS ಅವರು ತಮ್ಮ ಮೇಲೆ ಅಟ್ಯಾಕ್ ಮಾಡ್ತಾ ಇದ್ದಾರೆ, ಯಾವ ತರ ವಾತಾವರಣ ಇದೆ?
ಕ್ಯಾಂಪೇನ್ ಮಾಡ್ತಾ ಇದ್ದಾರೆ ಸರ್. ಕಾದಿದೆ ಉತ್ತರಕ್ಕಾಗಿ ಕಾದಿದೆ ಬೆಳಗಾವಿ.
ಅದಕ್ಕೆ
ಜಗದೀಶ್ ಶೆಟ್ಟರ್ ಅವರೇ ಬೆಳಗಾವಿ ಹುಬ್ಳಿ ಧಾರವಾಡದಲ್ಲಿ ಸೋತು ಬೆಳಗಾವಿಗೆ ಬಂದಿದ್ದಕ್ಕೆ ಅನ್ನೋ ಪ್ರಶ್ನೆಯನ್ನ ಟ್ವಿಟರ್ ಮೂಲಕ ಅಭಿಯಾನ ಮಾಡ್ತಾ ಇದ್ದಾರೆ.
ನೋಡಿ, ಒಂದ್ ನೋಡಿ ಏನಾಗಿದೆ, ನಾ ಮೊದ್ಲಿಂದ ಹೇಳ್ತಾ ಇದ್ದೇನೆ, ಇವತ್ತು CONGRESS ಪಾರ್ಟಿಯವರಿಗೆ ಇವತ್ತು ಜಗದೀಶ್ ಶೆಟ್ಟರ್ ವಿರುದ್ಧ ಮಾತಾಡಲಿಕ್ಕೆ ಯಾವುದೇ ವಿಷಯಗಳಿಲ್ಲ, bjp ಬಗ್ಗೆ ಮಾತಾಡಲಿಕ್ಕೆ ಯಾವುದೇ ವಿಚಾರ ಇಲ್ಲ, ಮತ್ತು ನರೇಂದ್ರ ಮೋದಿಯವ್ರ ಬಗ್ಗೆ ಮಾತಾಡಲಿಕ್ಕೆ ಯಾವುದೇ ಇಶ್ಯೂ ಇಲ್ಲ. ಇವತ್ತು ಇದು ಪಾರ್ಲಿಮೆಂಟ್ ಇಲೆಕ್ಷನ್. ಬಹುಶಃ ಅವ್ರೇನ್ ತಿಳ್ಕೊಂಡಿದಾರೆ, ಇದೊಂದು ಯಾವುದೋ ಜಡ್ ಪಿ ತಾಲೂಕ್ ಪಂಚಾಯತ್ ಇಲೆಕ್ಷನ್, ನಗರಸಭೆ ಎಲೆಕ್ಷನ್, ಮಹಾನಗರ ಸಭೆ ಎಲೆಕ್ಷನ್, ಯಾವುದೋ ಎಂ ಎಲ್ ಎ ಎಲೆಕ್ಷನ್ ತಿಳ್ಕೊಂಡಾರ. ಬಹುಶಃ ಆ ದೃಷ್ಟಿಕೋನ ಇದೆ ಅವ್ರದ್ದು. ಪಾರ್ಲಿಮೆಂಟ್ ಇಲೆಕ್ಷನ್ ಇದು. ನಿಮ್ಮ ನ್ಯಾಷ್ ನಾವು ಒಂದೇ ಮೊದಲಿನ ಕ್ವಶನ್ ಕೇಳ್ತಿದ್ದೆ, ಬಿಡ್ರಿ ಜಗದೀಶ್ ಶೆಟ್ಟರ್ ಬಿಡ್ರಿ. ಇವತ್ತು ನಿಮ್ಮ ರಾಷ್ಟ್ರ ಮಟ್ಟದಲ್ಲಿ ನಿಮ್ಮ ಪ್ರಧಾನಮಂತ್ರಿ ಅಭ್ಯರ್ಥಿ ಯಾರಂತ ಹೇಳ್ಬಿಡ್ಲಿ ಅವರು, ರಾಹುಲ್ ಗಾಂಧಿ ಏನು ಅದ್ನ ಹೇಳ್ರಿ, ಧೈರ್ಯದಿಂದ ಹೇಳಿ. ಅದನ್ನ ಹೇಳಕ್ ನಿಮ್ಗೆ ತಾಕತ್ತಿಲ್ಲ. ನೀವು ಇಲೆಕ್ಷನ್ ನಿಂತಿದ್ದ ಎರಡ್ನೂರ ಮೂವತ್ತು ಸೀಟು, ಕ್ಲಿಯರ್ ಮೆಜಾರಿಟಿ ಬರ್ಬೇಕು, ಎರಡ್ನೂರ ಎಪ್ಪತ್ತೆರಡು ಬರ್ಬೇಕು. ನೀವೇಂದ್ರೆ ಅಧಿಕಾರಕ್ಕೆ ಬರಕ್ ಸಾಧ್ಯ ಕಾಂಗ್ರೆಸ್ನವರು? ಅದ್ರ ಬಗ್ಗೆ ಮಾತಾಡ್ರಿ, ರಾಷ್ಟ್ರೀಯ ವಿಚಾರದ ಬಗ್ಗೆ ಮಾತಾಡ್ರಿ, ರಾಷ್ಟ್ರೀಯ ಲೀಡರ್ಶಿಪ್ ಬಗ್ಗೆ ಮಾತಾಡ್ರಿ. ಮುಂದೆ ಪ್ರಧಾನಮಂತ್ರಿ ಈ ದೇಶ ಯಾರ ಕೈಯಾಗ ಕೊಡ್ತೀರಿ, ಈ ದೇಶದ ಭವಿಷ್ಯ ಅದ್ರ ಬಗ್ಗೆ ನೀವು ಮಾತಾಡ್ರಿ. ಅದ್ರ ಬಗ್ಗೆ ಮಾತಾಡಕತ್ತೇ ಇಲ್ಲ, ಅದಕ್ಕೆ ಉತ್ತರ ಕೊಟ್ಟಿಲ್ಲ ಇಲ್ಲಿವರೆಗೆ. ಹಳ್ಳಿ ಬಳ್ಳಿ ಮತ್ತು ಜಗದೀಶ್ ಶೆಟ್ಟರು ಜಗದೀಶ್ ಶೆಟ್ಟರು ಆಗ್ಲಿ, ಇದರಿಂದ ನಾವು ಪ್ರಸಿದ್ಧ ಆಗಿಬಿಟ್ರಿ, ಇನ್ನು ಇನ್ನೂ ಜಾಸ್ತಿ ಪ್ರಸಿದ್ಧ ಆಗ್ಯಾವ ನಾವು.
ಲಕ್ಷ ಲೀಡ್ ಆಗ್ಬೋದು
ನೋಡ್ರಿ, ಎಷ್ಟು ಲಕ್ಷ ಅಂತ ನಾ ಯಾವುದು ಎಸ್ಟಿಮೇಟ್ ಮಾಡಕ್ ಹೋಗಿಲ್ಲ. ಅತಿ ಹೆಚ್ಚು ಮತಗಳ ಅಂತರಿಂದ ಗೆದ್ದು
ಸರ್. ಇದು ಬಹುಭಾ- ಇದು ಬಹುಭಾಷಿಕ ಕ್ಷೇತ್ರ ಇದೆ.
ಹ್ಮ್
ಇಲ್ಲಿ ಕನ್ನಡ ಬಿಟ್ಟು ಅದರ್ ಭಾಷಿಕರು ಇದ್ದಾರೆ, ಅವ್ರನ್ನ ಹೆಂಗೆ ವಿಶ್ವಾಸ
ನೋಡಿ, ಭಾರತ ದೇಶ ವೈವಿಧ್ಯಮಯ ದೇಶ. ಇವತ್ತು ಎಲ್ಲಾ ಭಾಷಿಕರು ಇದ್ದಾರೆ. ಹೀಗಾಗಿ ಈ ಪರ್ಟಿಕ್ಯುಲರ್ ಇಲ್ಲಿ ಮತ್ತು ಮರಾಠಿಗರು, ಕನ್ನಡಿಗರು ಸಹೋದರ ಇಲ್ಲಿ ಇದ್ದಾರೆ, ವಾಸವಾಗಿದ್ದಾರೆ ಬಹಳ ವರ್ಷದಿಂದ, ಮತ್ತು ಎಲ್ಲ ಅಣ್ತಂಬರ ರೀತಿಯಲ್ಲಿ ನಡ್ಕೊಂಡ್ ಬಂದಿದ್ದಾರೆ.
ಪರ್ಟಿಕ್ಯುಲರ್ಲಿ ಈ ಕ್ಷೇತ್ರ.
ಹೀಗಾಗಿ ಪರಸ್ಪರ ನಾನು ಹೋಗಿದ್ದಲ್ಲ ಫೀಲ್ಡ್ ನಲ್ಲಿ ಹೋದಾಗ ಇವತ್ತು ಎಲ್ಲರೂ ಪರಸ್ಪರ ಸಹೋದರ ರೀತಿಯಿಂದ ನಡ್ಕೊಂಡ್ ಬಂದಿದ್ದಾರೆ. ಆ ಹಿನ್ನೆಲೆಯಲ್ಲಿ ಈ ಭಾಷೆ ಮತ್ತೊಂದು ಯಾವುದೂ ಸಮಸ್ಯೆ ಆಗುದಿಲ್ಲ. ಇವತ್ತು ಎಲ್ಲರಿಗೂ ಇವತ್ತು ನಮ್ಮ ದೇಶದ ಬಗ್ಗೆ ಇವತ್ತು ಮರಾಠ ಭಾಷಿಕರು ಇರ್ಬೋದು ಅಥವಾ ಕನ್ನಡ ಭಾಷಿಕರು ಇರ್ಬೋದು, ಎಲ್ಲರಿಗೂ ಒಂದೇ ಇದೆ. ದೇಶ ಒಗ್ಗಟ್ಟಿರ್ಬೇಕು, ದೇಶ ಸುರಕ್ಷಿತ ಇರಬೇಕು, ನಮ್ಮ ಎಂತ ನಮ್ಮ ನಾಯಕರು ಇರ್ಬೇಕಂತ ಎಲ್ಲರ ಮನಸ್ಸಲ್ಲಿ ಇವತ್ತು ಬಂದದ್ದು. ಅದು ನರೇಂದ್ರ ಮೋದಿ ಅನ್ನುವಂಥದ್ದು ಮನಸ್ಸಲ್ಲಿ ಬಂದಿದೆ.
ಸರ್, ಎಂ
ನರೇಂದ್ರ ಮೋದಿ ಅವರು ಮೂರನೇ ಬಾರಿ ಪ್ರಧಾನಮಂತ್ರಿ ಆಗ್ಬೇಕಂತ ಎಲ್ಲರ ಮನಸ್ಸಲ್ಲಿ ಬಂದದ್ದು.
ಸರ್ ಎಂ ಎ ಸ್ಪರ್ಧೆಯಿಂದ ಮತ ವಿಭಜನೆ ಆತಂಕ ಇದೆಯಾ ಅಂತ?
ನಾವು ಒಂದು ಹೇಳ್ತೀನಿ, ಬಹುಶಃ ಬೆಳಗಾವಿ ಲೋಕಸಭಾ ಕ್ಷೇತ್ರ ಅಂತ ನಾ ಎಲ್ಲ ಸ್ಟಡಿ ಮಾಡಿದ್ದೀನಿ. ಹಿಂದಿನ ಎಲ್ಲ ಎಲೆಕ್ಷನ್ ನೋಡ್ರಿ, general election, not by election, ಎಲ್ಲಾ ಸಂದರ್ಭದಲ್ಲಿ ಎಲ್ಲಾ ಭಾಷಿಕರು ಸಹಿತ, ಎಲ್ಲಾ ವರ್ಗದ ಜನರು ಸಹಿತ ಪಾರ್ಲಿಮೆಂಟ್ ಎಲೆಕ್ಷನ್ ಅಲ್ಲಿ ಬೆಳಗಾವಿಯಲ್ಲಿ ಇವತ್ತು ಹಿಂದೆ ವಾಜಪೇಯಿ ಅವರಿಂದ ಹಿಡ್ಕೊಂಡು ವಾಜಪೇಯಿ ಅವರು ಇವತ್ತು ನರೇಂದ್ರ ಮೋದಿ ಕಳೆದ ಎರಡು ಎಲೆಕ್ಷನ್, ಇದು ಮೂರನೇ ಎಲೆಕ್ಷನ್, ಯಾವಾಗಲೂ ರಾಷ್ಟ್ರೀಯತೆ, ರಾಷ್ಟ್ರೀಯ ನಾಯಕತ್ವಕ್ಕೆ ಅವ್ರು ಬೆಂಬಲ ಕೊಟ್ಟಿದ್ದಾರೆ. ಆ ಹಿನ್ನೆಲೆಯಲ್ಲಿ ಈ ಸಲನೂ ಅದೇ ರಿಪೀಟ್ ಆಗ್ತದೆ.
ಮೋದಿ ಅವರ ಆಗಮನದಿಂದ ಮತ್ತಷ್ಟು ಬಲ ಬರುತ್ತೆ ಅಂತ
ನೇಹ ಹತ್ಯೆ ಪ್ರಕರಣದ ಬಗ್ಗೆ ಹೇಳಿ ಸರ್.
ಯಾವುದು ಡೆಫಿನೆಟ್ಲಿ ಮೋದಿಯವರು ಇಲ್ಲಿ ಬಂದು ಪ್ರಚಾರ ಸಭೆಯಲ್ಲಿ ಭಾಗವಹಿಸಿ ನಮಗೊಂದು ಇನ್ನೂ ಹೆಚ್ಚು ಬೂಸ್ಟ್ ಬರ್ತದೆ ಮತ್ತು ಬಿಜೆಪಿಗೆ ಇನ್ನೂ ಹೆಚ್ಚು ಶಕ್ತಿ ಬರ್ತದೆ.
ಮೋದಿ ಅವರ ಆಗಮನದಿಂದ.
ನಮ್ಮ ಕಾರ್ಯಕರ್ತರಲ್ಲಿ ಇನ್ನೂ ಹೆಚ್ಚು ಉತ್ಸುಕತೆಯಿಂದ ಕೆಲಸ ಮಾಡ್ಲಿಕ್ಕೆ ಅದು ಅನುಕೂಲ ಆಗ್ತದೆ. ಜನರಲ್
ನೇಹ ಹತ್ಯೆ ಪ್ರಕರಣ ಸರ್, ಸರ್ ನೇಹ ಹತ್ಯೆ ಪ್ರಕರಣದಲ್ಲಿ
ಸರ್ ಜೊಲ್ಲೆ ಅವರು ಜೊಲ್ಲೆ ಅವರು
ನೋಡಿ, ನಾವು ಒಂದು ಹೇಳಿದೀನಿ, ನೇಹಾ ಪ್ರಕರಣದ ಬಗ್ಗೆ ಹೇಳ್ಬೇಕಾದ್ರೆ ನಾವತ್ತ ಹೇಳಿದೆ, ಇಲ್ಲಿ ಮುನೋಳಿ ಸಭೆಗೆ ಹೋಗಿದ್ದೆ, ಆಮೇಲೆ ಅಲ್ಲಿ ನಿರಂಜನ್ ಹಿರೇಮಠರ ಮನೆಗೂ ಹೋಗಿದ್ದೆ. ಅವತ್ತು ಒಂದು ಮಾತನ್ನು ಹೇಳಿದೆ, ಇವರು ಸಿದ್ದರಾಮಯ್ಯ ಮತ್ತು ಗೃಹ ಮಂತ್ರಿ ಪರಮೇಶ್ವರ್ ಏನ್ ಹೇಳಿದ್ರು ಅವತ್ತು, ಇದೊಂದು ವೈಯಕ್ತಿಕವಾದಂತ ಪ್ರಕರಣ ಅಂತ ಹೇಳಿದ್ರು. ಅವರೊಳಗೆ ಏನೋ ಆಗಿತ್ತು, ಅದು ಸಲುವಾಗಿ ಕೊಂದು ಹಾಕಿದ್ದಾರೆ, ಇದಕ್ಕೆ ನಮ್ಗೇನು ಸಂಬಂಧ ಇಲ್ಲ, ಸರ್ಕಾರಕ್ಕೆ ಸಾರ್ವಜನಿಕೂ ಏನು ಸಂಬಂಧ ಇಲ್ಲ, ಇದನ್ಯಾಕೆ ಬೆಳಸಕ್ ಹೋಗಿರಿ, ಇದು ವೈಯಕ್ತಿಕ ಅಂದು ಬಿಟ್ರು. ಅವ್ರ ತಂದೆ ಜಾಡ್ಸಿದ್ರು ಸಿದ್ದರಾಮಯ್ಯನವರು. ನಿರಂಜನ್ ಹಿರೇಮಠ ಪೇರೆಂಟು ಬಹಳ ದುಃಖ ತಪ್ತನಾಗಿ, ನಮ್ಮ ಮುಖ್ಯಮಂತ್ರಿ, ನಾ ಕಾಂಗ್ರೆಸ್ ಕಾರ್ಪೊರೇಟರ್, ನಮ್ಮ ಮುಖ್ಯಮಂತ್ರಿ ಈ ರೀತಿ ವೈಯಕ್ತಿಕ ಅಂತ ಹೇಳಿ ನಮ್ಮ ಕುಟುಂಬದ ಮಾನ ಮರ್ಯಾದೆ ಕಳೆದ್ರು ಅಂತ ಹೇಳಿ ಆ ಆ ತಂದೆನೇ ಜಾಡ್ಸಿದ್ರು. ಆವಾಗ ಎಚ್ಚರಾದ್ರು ಅವರು. ಅಂದ್ರೆ ಅಲ್ಪಸಂಖ್ಯಾತರ ತುಷ್ಟೀಕರಣ ನೀತಿ ಇದೆಯಲ್ಲ, ಅಲ್ಲಿ ಮರ್ಡರ್, ಅಲ್ಲಿ ಸಫರ್ ಆದವ್ರು ಯಾರು? ನೇಹಾ ಮರ್ಡರ್ ಆದವ್ರು ಹೆಣ್ಮಗಳು, ಹಿಂದೂ ಹುಡುಗಿ. ಇಲ್ಲಿ ಮರ್ಡರ್ ಮಾಡಿದವರು ಯಾರು? ಮುಸ್ಲಿಂ ಹುಡುಗ. ಇದೇ ಕಾರಣ ಸಲುವಾಗಿ, ಅಲ್ಪಸಂಖ್ಯಾತ ತುಷ್ಟಿಕ ಸಲುವಾಗಿ ಅದಕ್ಕೆ ಸಡನ್ ಆಗಿ ಹೇಳ್ಬಿಟ್ರು, ಇನ್ನೂ ಇನ್ವೆಸ್ಟಿಗೇಷನ್ ನಡೀತದೆ ಏನಂತ ಹೇಳ್ಬಿಟ್ರು, ಇದು ಪರ್ಸನಲ್ ಅಂತ ಅಂದ್ಬಿಟ್ರು. ಆಮೇಲೆ ತಪ್ಪಿನ ಅರಿವಾಯ್ತು. ನಾವತ್ತು ಚಾಲೆಂಜ್ ಮಾಡಿದ್ದೆ, ಇದು ವೈಯಕ್ತಿಕವ ಅಂತ ಹೇಳಿದ್ದು ತಪ್ಪಿದು, ಕ್ಷಮಾಪಣೆ ಕೇಳಿ ಅಂತ ನಾ ಅವತ್ತು ಹೇಳಿದ್ದೇನೆ. ಮತ್ತೆ ಅವತ್ತು ನಾನು ಹೇಳಿದ್ದೇನೆ, ಇವತ್ತು ಅಲ್ಲಿ ನಿಮ್ಮ ಕಾರ್ಪೊರೇಟರ್, ನಿಮ್ಮ ಪಾರ್ಟಿದ ಕಾರ್ಪೊರೇಟರ್ ಒಬ್ಬ ಹಿಂದೂ ಹುಡುಗಿ ಸತ್ತಿದ್ದಾಳೆ ಮರ್ಡರ್ ಆಗಿ, ಬಹಳ ರಾಕ್ಷಸಿ ರೀತಿಯಲ್ಲಿ ಕೊಂದು ಹಾಕಿದ್ದಾರೆ. ಒಬ್ಬ ಮುಖ್ಯಮಂತ್ರಿ ಇದ್ದವ್ರು ಏನ್ ಮಾಡ್ಬೇಕು? ಒಬ್ಬರು ಉಪಮುಖ್ಯಮಂತ್ರಿ ಇದ್ದವ್ರು ಏನ್ ಮಾಡ್ಬೇಕು? ತಕ್ಷಣವೇ ಬರ್ಬೇಕಾಯ್ತು ಹುಬ್ಳಿಗೆ, ಬಂದು ಅವ್ರ ಮನೆಗೆ ಹೋಗಿ ಸಾಂತ್ವನ ಹೇಳ್ಬೇಕಾಯ್ತು, ಸಮಾಧಾನ ಹೇಳ್ಬೇಕಾಯ್ತು, ಅವತ್ತ ಶಿವರಿ ಕೊಡ್ತೀವಿ ಅಂತ ಹೇಳ್ಬೇಕಾಯ್ತು. ಹೀಗಾಗಿ ಅದನ್ನ ಹೇಳಿಲ್ಲ. ಎಲ್ಲಾ ತಪ್ಪಿನ ಅರಿವು ಆದ್ಮೇಲೆ, ಎಲ್ಲಾ ಕಡೆ ಬಗ್ಗೆ ಚರ್ಚೆ ಆದ್ಮೇಲೆ ನಿನ್ನೆ ಬಂದು ಅವ್ರ ಮನೆಗೆ ಭೇಟಿ ಕೊಡ್ತಾರೆ. ಭೇಟಿ ಕೊಟ್ಟು ಇಲ್ಲ ನನ್ ತಪ್ಪಾಗಿದೆ, ಸರಿ ಆಗ್ಲಿಲ್ಲ ಈ ರೀತಿ ಹೇಳಿದ್ದು. ಹಂಗಾರೆ ಇಲ್ಲಿವರೆಗೆ ಡ್ಯಾಮೇಜ್ ಆತಲ್ಲ, ಅದನ್ನ ಡ್ಯಾಮೇಜ್ ತುಂಬೋರು ಯಾರ್ರೀ? ಅದಕ್ಕಾಗಿ ನಿಮ್ಮ
ಅದನ್ನ ಬಿಜೆಪಿ ರಾಜಕೀಯಗೊಳಿಸ್ತಾ ಇದೆ, ಅದನ್ನ ಬಿಜೆಪಿ ರಾಜಕೀಯಗೊಳಿಸ್ತಾ ಇದೆ, ಸಾವಿನ ಮನೆಯಲ್ಲಿ ರಾಜಕಾರಣ ಮಾಡ್ತಾ ಇದೆ ಅಂತ ಆರೋಪ ಮಾಡ್ತಿದ್ದಾರೆ.
ಬಿಜೆಪಿ ಅವರು ಸಾವಿನ ಮನೆಯಲ್ಲಿ ರಾಜಕಾರಣ ಮಾಡ್ತಾ ಇದ್ದಾರೆ.
ನಾವು ಒಂದು ಹೇಳ್ತೀನಿ, ಇವರು ಮುಂಜಾನೆ ಮಾಡಿ ತಪ್ಪು ಮಾಡೋದು, ಅಲ್ಪಸಂಖ್ಯಾತ ತುಷ್ಟೀಕರಣ ಮಾಡೋದು, ಅದಕ್ಕೆ ಜನ ಪ್ರತಿಭಟನೆ ಮಾಡಿದ್ರು. ಬಿಡೇ ಬಿಡ್ರಿ, ರಾಜಕೀಯ ಪಕ್ಷ ಬಿಟ್ಟು ಬಿಡ್ರಿ. ನಾನ್ ಪೊಲಿಟಿಕಲ್ ಆಗಿ ಎಷ್ಟು ಜನರಲ್ಲಿ ಅವೇರ್ನೆಸ್ ಬಂದಿದೆ, ಎಷ್ಟು ಜಾಗೃತ ಆಗಿದ್ದಾರೆ ಇದ್ರ ಬಗ್ಗೆ. ಎಷ್ಟು ಮೊನ್ನೆ ಮುನ್ನೋಳಿಗೆ ಹೋಗಿದ್ದೆ ನಾನು, ತ್ರೀ ಡೇಸ್ ಎಲ್ಲ ಬಿಜೆಪಿ ಅವ್ರಲ್ಲಿ ಅಂಗಡಿ ಮುಕ್ಕೋಟು ಎಲ್ಲ ವ್ಯಾಪಾರ ಬಂದಿಟ್ರು ಮೂರು ದಿವಸ. ಅವ್ರೇನು ಬಿಜೆಪಿ ಅಂಗಡಿಯವ್ರನ್ನ ವ್ಯಾಪಾರಸ್ಥರು ಇದ್ರಾಗ ಎಲ್ಲಾರು ಪಾರ್ಟಿಸಿಪೇಟ್ ಮಾಡಿದಾರೆ. ನಾನ್ ಪೊಲಿಟಿಕಲ್ ಆಗಿ ಜನ protest ಮಾಡ್ತಾ ಇದ್ದಾರೆ. ಹಿಂದೂ ಸಮಾಜದಲ್ಲಿ ಒಂದು ಜಾಗೃತಿ ಆಗಿದೆ ಇದರಿಂದ.
ಈಗ ರುಕ್ಸಾನ ಎನ್ನುವಂತ ಮುಸ್ಲಿಂ ಯುವತಿ ಹತ್ಯೆ ಆದಾಗ ಬಿಜೆಪಿ ಅವರು ಧ್ವನಿ ಎತ್ತಲಿಲ್ಲ, ಬರೀ ಮುಸ್ಲಿಂ ಇದಾವೆ ಈ ರೀತಿ ಮಾಡ್ತಾರೆ ಅಂತ ಹೇಳಿ ಆರೋಪ ಇದೆ.
ನೋಡಿ, ಒಂದು ನಾನು ಹೇಳ್ತೀನಿ, ಭಾರತೀಯ ಜನತಾ ಪಾರ್ಟಿ ಯಾವ್ಯಾವ ಸಂದರ್ಭದಲ್ಲಿ ಯಾರ್ಯಾರಿಗೆ ಅನ್ಯಾಯ ಆಗಿದೆ ಅದನ್ನು protest ಮಾಡ್ಕೊಂತ ಬಂದದೆ. ಇವತ್ತು ಈ ಅಲ್ಪಸಂಖ್ಯಾತರ ತುಷ್ಟೀಕರಣದಿಂದ ಇವತ್ತು ರಾಜ್ಯದಲ್ಲಿ ಒಂದು ರೀತಿ ಅನಾಗರಿಕತೆ ಮತ್ತು ಒಂದು ರೀತಿ ಆ ಆಡಳಿತ ವ್ಯವಸ್ಥೆ ಕುಸಿದು ಬೀಳ್ತದೆ, ಕಾನೂನು ಸುವ್ಯವಸ್ಥೆ ಕುಸಿದು ಬೀಳ್ತದೆ. ಯಾರಿಗೂ ಹೆದರಿಕೆ ಅನ್ನುವಂಥದ್ದು, ಭಯ ಭೀತಿ ಅನ್ನುವಂಥದ್ದು ಇಲ್ಲ.
ಅಲ್ಲ, ಅಲ್ಪಸಂಖ್ಯಾತರಿಗೆ ಏನ್ ಹೇಳಕ್ ಬಯಸ್ತೀರಿ ಸರ್ ನೀವು?
ಒಂದೇ ಹೇಳ್ತೀನಿ, ನಾನು ಒಂದೇ ಹೇಳ್ತೀನಿ, ಅವತ್ತು ಮುನ್ನೋಳಿಲಿ ಹೇಳಿದೆ, ಇವತ್ತು ಅವರು ಅಲ್ಪಸಂಖ್ಯಾತರು ಸಹಿತ protest ಮಾಡ್ತಾ ಇದ್ದಾರೆ. ಇಲ್ಲ, ಆ ಫಯಾಜ್ ಮಾಡಿದಂಥದ್ದು ರಾಕ್ಷಸಿ ಕೃತಿ, ಇದನ್ನು ಖಂಡಿಸ್ತೇವೆ, ಪ್ರತಿಭಟನೆ ನಾವು ಮಾಡ್ತೇವೆ, ಅವರು ಪ್ರತಿಭಟನೆ ಮಾಡಾಕ್ತಾರೆ. ನಾವು ಒಂದು ಹೇಳ್ತೀನಿ, ಮುಸ್ಲಿಮ್ಸ್ ನೀವೆಲ್ಲರೂ ಕೆಟ್ಟವರು ಅಂತ ನಾ ಏನು ಹೇಳುದಿಲ್ಲ. ಯಾರಲ್ಲಿ ಕ್ರಿಮಿನಲ್ ಇದಾರಲ್ಲ, ಯಾರು ಈ ರೀತಿ ರಾಕ್ಷಸಿ ಪ್ರವೃತ್ತಿ ಮಾಡಿ ಕೊಂದು ಹಾಕಿದ್ರಲ್ಲ, ಆ ಕುಟುಂಬ ನೀವು ಸೋಷಿಯಲ್ ಬಹಿಷ್ಕಾರ ಮಾಡ್ರಿ, ಸೋಷಿಯಲ್ ಬೈಕಾಟ್ ಮಾಡ್ರಿ. ಅವಾಗ ನಿಮಗೆ ಬೋನಾಫೈಡ್ ಅನಿಸ್ತದೆ ನಿಮ್ಮ ನೀತಿ. ಅದು ಬಿಟ್ಟು ಸುಮ್ಮನೆ ಪ್ರತಿಭಟನೆ ಮಾಡೋದ್ರಿಂದ ಏನೂ ಆಗುದಿಲ್ಲ, ನಂಬಿಕೆ ಯಾರಿಗೂ ಬರುದಿಲ್ಲ. ಅವಾಗ ಏನಾಗ್ತದೆ?
ಇಲ್ಲ ಇಲ್ಲ, ಮುಸ್ಲಿಂ ವಕೀಲರು ಎಲ್ಲಾರು ಸೇರಿ ಅವ್ರು ವಕಾಲತ್ ಮಾಡುದಿಲ್ಲ ಅಂತ ಈಗಾಗಲೇ ಘೋಷಣೆ ಮಾಡಿದ್ದಾರೆ ಅವ್ರ ಪರ.
ಆಯ್ತ್ರಪ್ಪ, ಒಂದು ಆ ಕುಟುಂಬಕ್ಕೆ ಬಹಿಷ್ಕಾರ ಮಾಡ್ರಿ. ಅವಾಗ
ಮಗ ಮಾಡಿದ ತಪ್ಪಿಗೆ
ಮತ್ತೆ ಅಂದ್ರೆ ನೋಡ್ರಿ, ಯಾವ ರೀತಿ ಬೆಳೆಸ್ಬೇಕಲ್ಲ ತಂದೆ ತಾಯಿ ಅನ್ನೋಂಥವ್ರು, ಮತ್ತೆ ಅವ್ರಿಗೆ ಒಂದ್ ಸ್ವಲ್ಪ ಅನಿಸ್ಬೇಕಲ್ಲ ಅದು. ಆ ರೀತಿ ಒಂದು ಸೋಷಿಯಲ್ ಬೈಕಾಟ್ ಮಾಡಿದಾಗ ಆ ಒಂದು ಅವೇರ್ನೆಸ್ ಬರ್ತದೆ, ಉಳಿದವ್ರಿಗೆ ಹೆದರಿಕೆ ಬರ್ತದೆ, ಸಮಾಜ ನಮ್ಮನ್ನು ದೂರ ಇಟ್ಟಿದ್ದಪ್ಪ ಅಂತ ಹೇಳಿ. ಅದು ಅದು ಮಾಡದಿದ್ರೆ ಮತ್ತು ಬೆಳಗಿನ ಸಾಯಂಕಾಲ ಅದೇ ಕೆಲಸ ಮಾಡೋದು.
ಸರ್, ಈಗ ನಿನ್ನೆ ಸುರ್ಜೇವಾಲ ಒಂದು ಗಂಭೀರ ಆರೋಪ ಮಾಡಿದ್ರು ಸರ್. ನಿಮ್ಮ ಪ್ರಧಾನಿ ಏನು ವಾಸ್ತವ್ಯ ಮಾಡ್ತಾ ಇದ್ದಾರೆ ಹೋಟೆಲ್, ಜೊಲ್ಲೆ ಗ್ರೂಪ್ ಹೋಟೆಲ್ ಅಲ್ಲಿ ಮಕ್ಕಳ ಮೊಟ್ಟೆಯನ್ನ ಮಾರಿ ಕಟ್ಟಿದಂತ ಹೋಟೆಲ್ ನಲ್ಲಿ ಮೋದಿ ಅವರು ವಾಸ್ತವ್ಯ ಮಾಡ್ತಾ ಇದ್ದಾರೆ.
ನೋಡಿ, ಒಂದು ನಾನು ಹೇಳ್ತೀನಿ ಅದ್ರ ಬಗ್ಗೆ, ಸಿದ್ದರಾಮಯ್ಯ ಸರ್ಕಾರ ಇತ್ತಲ್ಲ, ಹಿಂದೆ ಲೀಡರ್ ಆಫ್ ಅಪೋಸಿಷನ್ ಇದ್ದಲ್ಲ, ಎಲ್ಲರೂ ಒಂದು ಸಲ ಅದರಲ್ಲಿ ಮಾತಾಡಿದಾರೆ ಅಸೆಂಬ್ಲಿಯಲ್ಲಿ, ಮತ್ತೆ ಅದೆಲ್ಲ ಎನ್ಕ್ವೈರಿ ಆಗಿ ಕ್ಲಿಯರ್ಸ್ ಆಗಿದೆ, ಕೋರ್ಟ್ನಲ್ಲಿ ಪ್ರಕರಣ ಇದಾವೆ. ಈಗ ಸುರ್ಜೇವಾಲ ಕೇಳ್ತೀನಿ ನಾನು, ಆಯ್ತು ಬಾ, ನಿಮ್ ಸಿದ್ದರಾಮಯ್ಯ ಪ್ರತಿಪಕ್ಷ ನಾಯಕರಿದ್ರಲ್ಲ ಆ ಟೈಮ್ದಾಗೆ ಒಂದು ಶಬ್ದ ಮಾತಾಡ್ರಿ ಹೇಳ್ರಿ, ಇವತ್ತು ನಿಮ್ದ ಸರ್ಕಾರ ಐತಿ, ಅದ್ರ ಬಗ್ಗೆ ಎನ್ಕ್ವೈರಿ ಮಾಡಿದ್ರು ಇಲ್ಲ? ಎಲ್ಲ ಸುಮ್ಮನೆ ಸುರ್ಜೇವಾಲ ಮಾತಾಡ್ತಾರೆ.
ಅಡ್ಜಸ್ಟ್ಮೆಂಟ್ ಐತೆ ಸರ್.
ನನ್ಗೆ ಗುರ್ತಿಲ್ಲ, ನನಗ್ ಗುರ್ತಿಲ್ರಿಪ್ಪ.
ಕಾಂಗ್ರೆಸ್ನವ್ರಿಗೆ, ಬಿಜೆಪಿ ಅವ್ರಿಗೆ.
ಸಿದ್ದರಾಮಯ್ಯ ಏನಾಗಿತ್ತು ಕೇಳಿ ಅವ್ರು ಸುರ್ಜೇವಾಲ, ಇದು ಯಾಕೆ ಎನ್ಕ್ವೈರಿ ಮಾಡಿ ಅಂತ ಕೇಳಿ ಅವರು. ಅವ್ರು ಸಿ ಅಪೋಸಿಷನ್ ಲೀಡರ್ ಇದ್ರೆ ಯಾಕೆ ಕೇಳಿಲ್ಲ ಅವರು?
ಶೆಟ್ಟರ್ ಅವರೇ ಶೆಟ್ಟರ್ ಅವರೇ ಬಹಳಷ್ಟು ವಿಚಾರದಲ್ಲಿ ನಾವು ಗೊತ್ತಿಲ್ಲ, ನಂಗೆ ಗೊತ್ತಿಲ್ಲ ಅಂತಿದ್ವಿ. ಬಹಳ ಹಿರಿಯ ನಾಯಕರು, ರಾಜ್ಯ ಕಂಡಂತ ಮುಖ್ಯಮಂತ್ರಿಗಳು, ಈಗ ತಾವು ಇಲ್ಲೇ ಗೊತ್ತಿಲ್ಲ ಅಂದ್ರೆ ಅರ್ಥ ಐತಿ.
ಎದ್ರ ಬಗ್ಗೆ ಗೊತ್ತಿಲ್ಲ
ಈ ಮೊಟ್ಟೆ ವಿಚಾರದಲ್ಲಿ ನಂಗೆ ಗೊತ್ತಿಲ್ಲ ಅಂದ್ರಲ್ಲ,
ನೋಡಿ. ನಾವು ಒಂದು ಹೇಳ್ತೀನಿ ನೋಡಿ
ಇಡೀ ರಾಜ್ಯದ ಜನನ ನೋಡಿದೆ.
ರಾಜ್ಯ ಜನ ನೋಡಿದ್ರು ಸರ್ ಅದನ್ನ.
ನೋಡಿ ಇವತ್ತು ಜನಪ್ರತಿನಿಧಿಗಳ ಮೇಲೆ ಮಂತ್ರಿಗಳಲ್ಲಿ ಸಾಕಷ್ಟು ಆಪಾದನೆಗಳು ಬರ್ತಾವೆ. ಇದು ಒಂದೇ ಇವತ್ತು ಒಂದೇ ಅಲ್ಲ, ಬಂದಾಗ ಒಂದು ಎನ್ಕ್ವೈರಿ ಅಂತ ಆಗ್ತದೆ. ಅದ್ರ ಬಗ್ಗೆ ಯಾರು ಕಂಪ್ಲೇಂಟ್ ಮಾಡಿರ್ತಾರಲ್ಲ ಅವರು ಇದು ಮಾಡ್ಬೇಕು, ರೆಕಾರ್ಡ್ಸ್ ಕೊಡ್ಬೇಕಾಗ್ತದೆ. ಹಾಗಾದ್ರೆ ಇಲ್ಲಿ ಯಾರು ಕಂಪ್ಲೇಂಟ್ ಕೊಟ್ಟವರು ಮತ್ತು ಆ ಸಂದರ್ಭದಲ್ಲಿ ಯಾರು ಪ್ರತಿಪಕ್ಷ ನಾಯಕರಿದ್ರು ಸಿದ್ದರಾಮಯ್ಯ ಅವನ್ನೆಲ್ಲ ತಗೊಂಡು ಅಸೆಂಬ್ಲಿಯಲ್ಲಿ ನಿಂತು ಭಾಷಣ ಮಾಡ್ಬೇಕಾಯ್ತಲ್ಲ, ಕೇಳ್ಬೇಕಾಯ್ತಲ್ಲ, ಯಾಕೆ ರೈಸ್ ಮಾಡಲಿಲ್ಲ? ಅದನ್ನ ಕೇಳ್ತಿದ್ದೀನಿ.
ಸರ್, ಕಳೆದ ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ
ಸರ್, ನಿಮ್ಮ ಮಿತ್ರ ಪಕ್ಷ ಹಾಸನದ ಎಂ ಪಿ ಅವರು ಒಂದು ಸೆಕ್ಸ್ ಸ್ಕ್ಯಾಂಡಲ್ ಸಿಕ್ಕಾಕೊಂಡಿದ್ದಾರೆ.
ಯಾರು?
ನಿಮ್ಮ ಮಿತ್ರ ಪಕ್ಷ ಜೆಡಿಎಸ್ ಅವ್ರು ಹಾಸನದಲ್ಲಿ ಸಿಕ್ಕಾಕೊಂಡಿದ್ದಾರೆ.
ಹ್ಮ್ ಎಲ್ಲಿ ಎಲ್ಲಿ ಯಾವ ಯಾವ ರಾಜ್ಯ?
ಅನೇಕ ಮಹಿಳೆಯರ ಮೇಲೆ ಅತ್ಯಾಚಾರ ಹಾಸನ ಪ್ರಜ್ವಲ್ ರೇವಣ್ಣ ಪೆನ್ ಡ್ರೈವ್.
ಆಂಧ್ರದಲ್ಲಿ
ಏನ್ ಆ ಪ್ರಕರಣಕ್ಕೆ ಏನ ನೀವೇನ್ ಇಷ್ಟಪಡ್ತೀರಾ? ಯಾಕ ಮಾಜಿ ಮುಖ್ಯಮಂತ್ರಿ ಮಹಿಳೆಯರಿಗೆ ಅನ್ಯಾಯ ಆಗ್ಲಿ ಅಂತ ಹೇಳ್ತೀರಾ ಅಥವಾ ಆಗ್ಬಾರ್ದು ಅಂತ ಹೇಳ್ತೀರಾ?
ನೋಡ್ರಿ, ಒಂದು ನಾ ನೋಡಿ ನಾವು ಒಂದು ಹೇಳ್ತೀನಿ, ಇವತ್ತು ಯಾರು ತಪ್ಪು ಮಾಡಿದಾರೆ ಯಾವುದೇ ಪಾರ್ಟಿ ಇರಲಿ, ಅದು ಸರಿಯಲ್ಲ. ತಪ್ಪು ಮಾಡಿದ್ರೆ ತಪ್ಪು ಮಾಡ್ತಾ ಹೇಳೋದು, ಅದು ಕಾನೂನು ರೀತಿ ಏನು ಅವ್ರಿಗೆ ಕಾನೂನು ರೀತಿ ಕ್ರಮ ಕೈಗೊಳ್ಬೇಕು, ಕೈಗೊಳ್ಳಿ.
ಅಲ್ಲ, ಮಾಜಿ ಮುಖ್ಯಮಂತ್ರಿ ಪ್ರಧಾನಮಂತ್ರಿ ಅವ್ರ ಮೊಮ್ಮಕ್ಕಳಿಗೆ ಯಾವ ಕಾನೂನು ಶಿಕ್ಷಣ ಆಗ್ತಾ ಇಲ್ಲ. ಅವ್ರ ಮೇಲೆ ಇಲ್ಲಿವರೆಗೂ ಒಂದು ಮಹಿಳಾ ಆಯೋಗ ಒಂದು ಪ್ರಕರಣ ದಾಖಲಿಸಿಕೊಂಡಿಲ್ಲ.
ನೋಡಿ ನೋಡಿ ಯಾವ್ದು ಪ್ರಕರಣದ ಸ್ಪೆಸಿಫಿಕ್ ಆಗಿ ಇವತ್ತು ವಿರೋಧ ಪಕ್ಷ ಅಂತ ಐತಿ ಕಾಂಗ್ರೆಸ್, ಇದನ್ನ ಇಶ್ಯೂ ತಗೊಳ್ಳಿ, ಹೋರಾಟ ಮಾಡ್ಲಿ. ಯಾರು ತಪ್ಪು ಮಾಡಿದ್ರೆ ತಪ್ಪು ಅಂತ ಹೇಳ್ತೀವಿ ನಾವು, ಅದು ಸರಿ ಅಂತ ಎಂದು ಹೇಳುದಿಲ್ಲ.
ಮೊನ್ನೆ ಮೊನ್ನೆ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾಜಿ ಶಾಸಕರಂತ ಅನ್ನೋರು ಹೇಳ್ತಾರೆ ಅಂತ
ಸರ್ ಕಳೆದ ವಿಧಾನಸಭೆ ಚುನಾವಣೆ
ಯಾರು
ವಿಚಾರ. ನಮ್ಮ ಅಣ್ಣವರು ಹೇಳಿದ್ರು ಏನಂತಂದ್ರೆ, ಜಾಸ್ತಿ ದುಡ್ಡನ್ನ ಹೆಬ್ಬಾಳಕರ್ ಅವರು ಅವರಿಗೆ ಯಡಿಯೂರಪ್ಪ ಕೊಟ್ಟರು.
ಜಾಸ್ತಿ ನೋಡಿ, ಇವು ಅಭಿವೃದ್ಧಿ ದೃಷ್ಟಿಯಿಂದ ಅದಕ್ಕೆ ಯಾವ ಸಂದರ್ಭದಲ್ಲಿ ಯಾವ ಸಂದರ್ಭ ಕೊಟ್ಟಿದ್ದಾರೆ ಅದ್ರ ಬಗ್ಗೆ ನಾನು ನಾ ಅದ್ರ ಬಗ್ಗೆ ಚರ್ಚೆ ಮಾಡ್ಲಿಕ್ಕೆ ಹೋಗುದಿಲ್ಲ.
ಮೆಡಿಕಲ್ ಈ ಈ ಸಂದರ್ಭದಲ್ಲಿ ಯಾಕೆ ಹೇಳಿದ್ರು ಅಂತ ಅದು ಪ್ರಶ್ನೆ ಇರೋದು. ಅದು ಈ ಸಂದರ್ಭದಲ್ಲಿ ಯಾಕೆ ಹೇಳಿದ್ರು ಅಂತ.
ಅದು ಅವರ ಅವರ ನೀವು ಡಿಬೇಟ್ ಮಾಡ್ರಿ, ನೀವು ಅವ್ರು ಕೊಡಿ.
ಸರ್
ಬೆಳಗಾವಿ ಅಭಿವೃದ್ಧಿಗೆ ನಿಮ್ಮ
ಸರ್.
ನಾನು ಅದಕ್ಕೆ ಸಪರೇಟ್ ಒಂದು ಪತ್ರಿಕಾಗೋಷ್ಠಿ ಮಾಡ್ತೇನೆ. Thank you. Thank you.
Thank you. ಚೆನ್ನಾಗಿ ಬಂತು. ವೆಲ್.
ಅಲ್ಲ, ಇಂಥವ್ರು ಎಷ್ಟೇ ಬಾಯ್ ಬರ್ತೈತಿ ನಿಮ್ಮನ್ನ ಅವ್ರು ಬಾಯ್ ಬರ್ತದೆ.
ತಗೊಂಡು ಮತ್ತೆ ಆ ಮೈಕ ಜಿತೇನ್ ಸರ್ ಕಳ್ದಾರಪ್ಪ, ಹೊಸ ತೊಂಬರ್,
ಏ ಮೈಕ್ ರೀ. ನಾವು ವಾಸ ಸಂಬಂಧ ನನಗೆ ಒಂದು ಸಾವಿರ ರೂಪಾಯಿ ಬೇಕು.
ಹೊಸ ತೊಂಬರಲ್ಲ ಅವ್ನು. ಸಾವ್ಕಾರ ನಮಸ್ಕಾರ ರೀ.
ಅವ್ರು ಬಂದ್ ನಿಂತ್ರ ಇವತ್ತಿನ ಸ್ಪೆಷಲ್ ಇಮೇಜ್ ಅದ.
ಸರ್ ಒಂದು ಸರ್ ಸರ್ ಒಂದು ಎರಡು ನಿಮಿಷ ಸರ್.